ಏನಿಲ್ಲ ಓನಿಲ್ಲ, ನೀ ಎಷ್ಟು ಸಿಟ್ಟ ಮಾಡಿದ್ರು ಕರಿಮನಿ ಮಾಲೀಕ ಪರ್ಮೆಂಟ್ ನಾನದೇನಿ, ಫಿಕ್ಸ್ ನಂಬರ್ ಪ್ಲೇಟ್ ನಂದೈತಿ. ಓಹೋ.
ಏನ್ ಹಾಡತ್ತದ ಕರಿಮನಿ ಮಾಲೀಕ? ಏನೇನ್ ಹಾಕೊಂತಿಲ್ಲ ಅಲ್ಲಿ ಮಾಲಕ್ ಫೋನ್ ಹಚ್ಚನ, ಊರ್ ಮ್ಯಾಗ ಕೆಲ್ಸಕ್ಕೆ ಹೋಗು ನಡಿ, ಆ ರೊಕ್ಕ ಉಳ್ದಿದ್ದು ಕೊಡದೈತಿ ಕೊಡ್ತಾನಂತವ, ನಡಿ ಹೋಗುನ.
ಅರ್ಬಿ ಗಿರ್ಬಿ ಎಲ್ಲಾ ಇಟ್ಕೊಂಡೇವ್ ನಾವ, ನೀನು ಇಟ್ಕೊ ಹೋಗುಣಂತ ಪಟ್ನ.
ಎಷ್ಟು ದಿನ ಅಂತ?
4 ದಿವ್ಸ ಅಂತಾನಂತಾನ, 8 ದಿವ್ಸ ಮಾಡೋಣ ಕೆಲಸ ಅಲ್ಲಿ ಹೋಗಿ.
4 ದಿನ
ಹಾ ಪಟ್ನ ರೆಡಿ ಆಗ್ ಹೋಗ್ಬಾ,
ಹಾ ವಾರದ ವಾರ
ತಡೀಪ, ಸ್ವಲ್ಪ ನನ್ನ ಹೆಂಡತಿ ಕೇಳ್ತೇನೆ ತಡಿ,
ಏನ್ ನಿನ್ ಹೆಂಡತಿ ಕೇಳ್ತಿಲಿ, ವಾರದ ವಾರ ಕೆಲಸ ನಡಿಲಿ ಹೋಗುನ.
ಹೋಗು ನಡಿ ಪಟ್ನ.
ಸ್ವಲ್ಪ ಪರ್ಮಿಷನ್ ತಗೋಬೇಕಪ್ಪ. ನಿಮಗೆ ಮದುವೆ ಆಗಿಲ್ಲ, ನಿಮ್ಗೆ ಗೊತ್ತಿರೋದಿಲ್ಲ, ನಮಗೆಲ್ಲ ಸಂಕಟ, ಇಲ್ಲಾಂದ್ರೆ ಚಪ್ಪಲ್ ತಗೊಂಡು ಹೊಡಿತಾರ ಅವರು.
ನಾಗ್ಯಾ ಮೊದ್ಲ ರೊಕ್ಕ ಸಿಕ್ಕಾಕೊಂಡವಲ್ಲಿ ಹೋಗು ನಡಿ.
ಕೇಳ್ತೇನೆ ತಡಿಪ, ನಮ್ಮ ಮನೆಯವ್ರಿಗೆ ಕೇಳ್ತೇನೆ ಏನಂತಾರ ನೋಡುನು.
ಏ ನಡಿಲೇಪ
ಹೋಗು ನನ್ ತಡಿ. ಅದ ಅದ ವಾಸಲ ಒಂದು ತಿಂಗಳಿಂದ ಕೆಲ್ಸಕ್ಕೆ ಹೋಗಿದ್ದೆ ಗೊತ್ತಾ, 4 ದಿನ ಊರ ಮೇಲೆ. ಆ ಸಾವ್ಕಾರ ಮತ್ತೆ ಕೆಲ್ಸಕ್ಕೆ ಕರ್ದ 4 ದಿನ ಅಂತ ನಮ್ಮ ದೋಸ್ತರ ಕರ್ಯಾಕ ಬಂದಾರ, ಹೋಗ್ಲಿ
ಏ ಬಾಡ್ಯಾ, ನಮ್ಮ ಮನಿ ಕಡೆ ಬರ್ಬಾರ್ದ ಅಂತ ಎಷ್ಟ್ ಹೇಳಿ ನಿಮ್ಗ?
ಹೋಗ್ಲಿ ಬಿಡ, ಪಾಪ ಹೋಗ್ಲಿ ಬಿಡ,
ಏ ಸುಮೀರಿ, ನಿಮ್ಗೆ ಗೊತ್ತಾಗಲ್ಲ, ನಮ್ಮ ಮನಿ ಕಡೆ ಬರಬಾರ್ದ ಅಂತ ಹೇಳಿನಿಲ್ಲ ನಿಮ್ಗ. ಕೆಲ್ಸಕ್ಕಂತಂದ್ ಕರ್ಕೊಂಡ್ ಹಾಕಿರಿ, ಪೂರ್ತಿ ಕೆಲ್ಸನ ಮಾಡಂಗಿಲ್ಲ, ಅರ್ಧನ ಮಾಡ್ಕೇಸ ಪೂರ್ತಿ ಪಗಾರ ಮಾಲಕ್ರಂತ ಬಿಟ್ಟು ಓಡಿ ಬರ್ತೀರಿ. 15 15 ದಿನ ಗಂಟ್ಲೆ ಹೋಗಿ ಹಂಗ ಪಗಾರ್ಲಾರ್ದ ಮನಿಗ್ ಬರ್ತೀರಿ, ನಾಚಿಕ್ ಬರ್ದಲ್ಲ, ಹೊಟ್ಟಿಗೆ ಅಂತ ತಿಂತಿ ನೀನು.
ವೈನಿ ಏನ್ ತಿಂದಿ ಅಂತ ಕೇಳಿದ್ರ ನಿಮ್ಮ ಮನ್ಯಾಗ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಎಲ್ಲ ತಿಂದಿಲ್ಲ ನಾನು. ಮೊನ್ನೆ ಮೀನಾನು ಮಾಡ್ಕೊಟ್ಟಿದ್ರಿ, ಮಟನ್ ಮಾಡ್ಕೊಟ್ಟಿದ್ರಿ.
ಹಾ, ನೀ ಬಂದಾಗೊಮ್ಮೆ ಅದನ್ನ ಮಾಡಿ ಹಾಕಿಲ್ಲ, ಅದು ತಪ್ಪಾಗೈತ್ ನಂದು. ನನ್ ಗಂಡನ್ನ ಎಲ್ಲೂ ಕಳ್ಸಂಗಿಲ್ಲ, ಹೋಗ್ನಿ.
ವೈನಿ ನೀವು ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ, ನಾವು ಗಂಡ್ಮಕ್ಳ ವ್ಯವಹಾರ ನಾವು ನೋಡ್ಕೋತೀವ್ರಿ, ನೀವೇನ್ ಹೇಳಕ್ ಬರಕ್ ಹೋಗ್ಬೇಡ್ರಿ.
ನೀವು ಗಂಡ ಮಕ್ಳು ಇದ್ರಿ ನಿಮ್ ಪೂರ್ತಕ ಇದ್ರಪ್ಪ, ನಮ್ಗೇನಾಗೋದೈತಿ? ಏ ನಾನ್ ನಿನಗ್ 4 ಮನಿ ಸುಮ್ಮನೆ 4 ಮನಿ ಎಲ್ಲೂ ಹೋಗಂಗಿಲ್ಲ, 4 ಮನಿ ಬಾಂಡೆ ತಿಕ್ಕಿ ನಿನ್ ಸಾಕ್ತೀನಂತ ನೀ ಇಲ್ಲೇ ಮನ್ಯಾಗ ಕುಂದ್ರು ಅಂತ ಆಪಿ, ಇಲ್ಲೇ ಕುಂದ್ರು ಅಂತ.
ಇರ್ಲಿ ತಗೋರ, 4 ದಿನ ಹೋಗಿ ಬರ್ತೇನೆ.
ನನ್ನ ಗಂಡನ್ ಕಳ್ಸೋದಿಲ್ಲ, ಹೋಗ್ನಿ.
ವೈನಿ ನಿಮ್ ಮಾತು ಕೇಳಿ ಕೇಳಿ ತಲೆ ಬಳಸ್ಕೊಂಡಾನ, ಇನ್ನೂ ಬಿಟ್ರೆ ಮತ್ತೆ ಮಿಸಿ ಏನೇನೈತಿ ಎಲ್ಲ ಬಳಸ್ಕೊಂಡ್ಬಿಡ್ತಾನ ನೋಡ್ರಿ ಅವ.
ನಿಮ್ಮ ಜೋಡಿ ಕೂಡಿದ ಕೆಲ್ಸ ಆಗೈತ, ಅದು ನನ್ ಜೋಡಿ ಅಲ್ಲ.
ಈಗ ವೈನಿ ಒಂದ್ ಕೆಲಸ ಹಾ
ವೈನಿ, ಅವ್ನ್ ಕರ್ಕೊಂಡ್ ಹೋಗ್ಬಾರ್ದೇನ್ರಿ ಈಗ?
ಹೌದು, ಹೋಗ್ಬಾರ್ದು.
ಏ ಆತ್ ತಗೋಲಿ, ನಾವಿಬ್ರ ಹೋಗುಣ, ಆತ್ ತಗೋ ಬಿಟ್ಟು ಹೋಗುಣ.
ಮಗನ ಸುಮ್ ಕುಂದ್ರ, ಅವ್ನ್ ರೊಕ್ಕ ಸಿಕ್ಕಾಕೊಂಡೈತಲ್ಲ ಅದು ಕೊಡಿಸ್ಕೊಟ್ಟಂದ್ರ ನಮಗೂ ಕಮಿಷನ್ ಸಿಗ್ತೈತಿ.
ಹೋಗ್ತೇನೆ ತಗೋರ.
ಬ್ಯಾಡ್ ಸುಮ್ಮೀರಿ, ನಿಮ್ಗೆ ತಿಳಿದಿಲ್ಲ.
ಹೌದಲ್ಲ, ಕಮಿಷನ್ ಮತ್ ಕಮಿಷನ್.
ಹಾ ಸುಮ್ಮನೆ ನೋಡಪ್ಪ ನಾಗ್ಯ, ನಾ ಹೇಳುದ್ ಮಾತು ಕೇಳ, ಅಲ್ಲಿ ಮಾಲಕರ ಕಡೆ ನಮ್ ರೊಕ್ಕ ಸಿಕ್ಕಾಕೊಂಡೈತಿ, ಹೋಗಿ ಒಂದ್ 4 ದಿವ್ಸ ದುಡಿನ ರೊಕ್ಕ ಇಸ್ಕೊಂಡ್ ಮತ್ ಓಡ್ ಬಂದ್ಬಿಡುನ್ಲೇ.
ಹಾ ನಾವು ಓಡ್ ಬಂದ್ ಬಿಡುನ್ಲೇ,
ಮತ್ತ ಹೊಳ್ಳೆ ಮುಳ್ಳೆ ಇದ ಕೆಲ್ಸ ಮಾಡ್ರಿ ನೀವು.
ಮತ್ತ ರೊಕ್ಕ ಕೊಡ್ತಾನಲ್ಲ ಈ ಸಲ,
ಕೊಡ್ತಾನಪ್ಪ.
ಕೊಡ್ತಾನ್ಲಿಪ್ಪ ಈ ಸಲ.
ಕೊಡ್ತಾನಂತ ತಗೋರ, ರೊಕ್ಕ
ಹಾ
ಏ ನೀವು ಮೊದಲು
ಸಿಕ್ಕಾಕೊಂಡಾವ ಅಲ್ಲಿ.
ಹಾ
ಹೋಗಿದ್ರಲ್ಲ, ಅದ್ರ ರೊಕ್ಕ ಪಗಾರ ಇಸ್ಕೊಂಬರ್ರಿ, ಅವಾಗ ನಾ ಇವನ್ ಕಳಿಸ್ತೀನಂತ.
ಅದ ರೀ ವೈನಿ, ಇಸ್ಕೊಂಡ್ ಬರಾಕರ ಹೋಗ್ಬೇಕಾಯ್ಕ ನಾವ.
ಅಯ್ಯೋ
ಇಲ್ಲ, ನಾ ಕಳ್ಸೋದಿಲ್ಲ. ನಮಗ ನಿಮ್ ಮ್ಯಾಲ ನಂಬಿಕೆ ಇರ್ಲಾರ್ದಂಗ ಆಗೈತಪ್ಪ, ನಾವ್ ಅಲ್ಲೇ ನಾ ಕಳ್ಸಂಗಿಲ್ಲ.
ಬಾಯ್
ವೈನಿ, ಇವ್ನ್ ಕರ್ಕೊಂಡ್ ಹೋದ್ರ ಕೊಡ್ತಾರ್ರಿ ಅವ್ರ.
ಹೋಗ್ತೇನ್ ತಗೋರ, ರೊಕ್ಕ ಸಿಕ್ಕಾಕೊಂಡಾವ ಅಲ್ಲಿ, ಕಷ್ಟಪಟ್ಟಿದ್ದೈತಿ, ಚಡ್ಡ ಒಂದ್ ಕೆಲಸ ಮಾಡಿವಲ್ಲಿ.
ವೈನಿ ನಿಮ್ದ ಅರಿಷ್ಟ ಬಾಯಿ ಐತಿ ನಿಮ್ದ, ನಿಮ್ ಮಾತು ಕೇಳಿದ್ರೆ ಏನ ಕೆಲ್ಸನ ಆಗತ್ತಿಲ್ಲ.
ನನಗ ಅರಿಷ್ಟ ಅಂತೀಯಲ್ಲ, ನನ್ ಗಂಡನ ಎಲ್ಲೂ ಕಳ್ಸಂಗಿಲ್ಲ. ನೀವು ನಮ್ಮ ಮನಿ ಮಟ್ಕ ಬರಕ್ ಹೋಗ್ಬೇಡ್ರಿ.
ನಾಗ್ಯಾ
ನಡೀನಿ
ಏ
ನೋಡಿಲ್ಲ
ನಡೀನಿ.
ನಾಗ್ಯಾ ಬಾಲಿ
ನಾಗ್ಯಾ, ಸಂಜಿಗೆ ಮತ್ ಬೇಗ ಬೇಡ ವ್ಯವಸ್ಥೆ, ಬಾ
ಏ ನಡಿಯ ಕಂಡಿನಿ, ನಡಿ.
ಪಟ್ನ ಬಾ.
ಜಲ್ದಿ ಬಾ, ಅಲ್ಲಿ ನಿಂತಿರ್ತೇನೆ ನೋಡ ಬಸ್ ಸ್ಟ್ಯಾಂಡ್ದಾಗ.
ಮಂಜುಳಾ, 4 ದಿನ ಅಂತ ತಗೋರ, ಹೋಗಿ ಬರ್ತೇನಿ. ಹೆಂಗಾದ್ರೂ ರೊಕ್ಕ ಸಿಕ್ಕೊಂಡಾವ, ಇಸ್ಕೊಂಡ್ ಬಂದ್ಬಿಡ್ತೇನೆ. ಸಾವ್ಕಾರ ಕೊಡ್ರಿ ಸ್ವಲ್ಪ, ಮನ್ಯಾಗ ಕಷ್ಟ ಐತಂತೇಳಿ.
ರೀ, ನಿಮ್ಗ ತಿಳಿಯಂಗಿಲ್ಲ, ನಾಲ್ಕು ಮಂದಿ ಮನಿ ಬಾಂಡೆ ತಿಕ್ಕಿರೋ ಚಿಂತಿಲ್ಲ, ನಾನ ಸಾಕ್ತೀನಿ ಅಂತ ನಿಮ್ಮನ್ನ.
ಹ್ಞೂ
ನೀವ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ್ರಿ. ತಗೋರಿ ರೊಕ್ಕ, ಇದ್ರಾಗ ಶರೆ ಕುಡ್ದು ಎಂಜಾಯ್ ಮಾಡಿ ಬರುವಾಗ ಚಿಕನ್ ತಗೊಂಬಂದ್ಬಿಡ್ರಿ.
ಹಾಂ,
ಹಾ.
ಒರಿಜಿನಲ್ ನೋಟ್ ಐತಿಲ್ಪ, ಈಕಿ ಮ್ಯಾಲೆ ಮೊದ್ಲ ನಂಬಿಕೆ ಇಲ್ಲ. ಅಯ್ಯೋ, ಗಾಂಧೀಜಿನೂ ಅದಾರಪ್ಪ. ಅಯ್ಯಪ್ಪ, ಏನು ಪುಣ್ಯ ಮಾಡಿದ್ನೋ, ಇಂಥ ಹೆಂಡತಿ ಸಿಕ್ಕಾಳಲ್ಲ ನನ್. ಕಾಲೆಲ್ಲ ಅದಾವಪ್ಪ, ಕಾಲೆಲ್ಲ ಅದಾವ.
ಇಲ್ಲದ ನೋಡ್ರಿ.
ನಿನ್ನೂ ಕಾಲಲ್ಲ, ಹೆಂಡತಿ ಕಾಲು ಮುಗಿಬಾರ್ದ, ನನ್ನೂ ಕಾಲ. ಏನು ಪುಣ್ಯ ಮಾಡಿದ್ನೋ. ಮಂಜುಳಾ, ನಾ ಮಾರ್ಕೆಟಿಗೆ ಹೋಗಿ ಬರ್ಲ್ಯಾ?
ಹೋಗ್ ಬರ್ರಿ.
ನಾ ಯಾವ ಊರಿಗೂ ಹೋಗುದಿಲ್ಲ. ಯಾ ರೊಕ್ಕ ಈಕ ಬೇಡ, ಅವು ಅಲ್ಲೇ ಸಿಕ್ಕೊಲ್ಲೆ ಅವ್ ರೊಕ್ಕ ನನಗೆ ಬೇಡ ಬೇಡ. ಇಂಥ ಹೆಂಡತಿ ಇರುವಾಗ ರೊಕ್ಕ ತೊಗೊಂಡು ಏನು ಮಾಡುದು ಹೇಳ? ಆ ರೊಕ್ಕ ಯಾರಿಗೆ ಬೇಕ? ನಿನ್ನಂಥ ಹೆಂಡತಿ, ಮುದ್ದಿನ ಹೆಂಡತಿ ಇದ್ರೆ ಸಾಕು ನನಗೆ. ನಾ ಹೋಗ್ಬರ್ಲ್ಯಾ?
ಹೋಗ್ ಬರ್ರಿ. ಬರುವಾಗ ಚಿಕನ್ ತಗೊಂಡ್ ಬರ್ರಿ.
ಹ್ಞೂ.